ನಮಸ್ಕಾರ ಎಲ್ಲರಿಗೂ, ಕುಕ್ಕೆ ಸುಬ್ರಹ್ಮಣ್ಯ ಹಾಗೂ ಧರ್ಮಸ್ಥಳ ಪಯಣದ ಎರಡನೇ ಭಾಗಕ್ಕೆ ಸ್ವಾಗತ. ನಾವು ಬೆಳಗ್ಗೆ ಎದ್ದು ಇನ್ನೊಂದು ಸತಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರನ ದರ್ಶನ ಮಾಡಿಸ್ಕೊಂಡು ನಾವು ಹೋಗಿದ್ದ manjusha car museum ರೀ. ನಿನ್ನೆ ತೋರಿಸಿದ್ದ ಮಂಜುಷಾ ವಸ್ತು ಸಂಗ್ರಹಾಲಯ. ಈಗ ನಾವು ಹೋಗಿದ್ದ ಕಾರಿಂದ್ರಿ. ಇದು ಕಾರ್ ಮ್ಯೂಸಿಯಂ ಮಂಜುಷಾದ. ಅಲ್ಲೇ ಗುಡಿಲಿಂತ್ರ ಅದು ಕೆಳಗೆ ಹೋಗ್ಬೇಕ್ರಿ, ಒಂದು ಅರ್ಧ ಕಿಲೋಮೀಟ್ರ್ ಹೋದ್ರಿ ಅಂದ್ರೆ ಅಲ್ಲೇ ಬರ್ತೈತಿ. ಅಲ್ಲಿ ಹೋಗಿ ಅಲ್ಲಿನೂ ನಾವು ಟಿಕೆಟ್ ತೆಗೆಸ್ಕೊಂಡ್ವಿ. ಅಲ್ಲಿನೂ ಇಪ್ಪತ್ತು ರೂಪಾಯಿ ಇರ್ತೈತಿ ನಿಮಗೆ ಒಳಗೆ ಹೋಗಾಕ, ಒಬ್ಬರಿಗೆ ಇಪ್ಪತ್ತು ರೂಪಾಯಿ. ಅಲ್ಲಿ ನಾವು ಟಿಕೆಟ್ ತೆಗೆಸ್ಕೊಂಡು ಒಳಗೆ ಹೋದ್ವಿ. ಒಳಗೆ ಹೋಗಿ ನೋಡಿಬಿಟ್ಟೇನೆ ಸ್ಟಾರ್ಟಿಂಗ ನಿಮಗೆ ಸಾಕಷ್ಟು ಬ್ರ್ಯಾಂಡೆಡ್ ಕಾರ್ ನೋಡಾಕ ನಿಮ್ಗೆ ಸಿಗ್ತಾವ್ರಿ. ಅಂದ್ರೆ ಜಾಗ್ವಾರ್ ಮತ್ತು ಮತ್ತು ಡಾಡ್ಜ್ ಕಿಂಗ್ಸ್ ಅಂತ್ರಿ ಅದು ಕಾರ್, ಅದು ಇತ್ತು ಕಾರ್. ಮತ್ತು ಹಳೆವು ಮಾರುತಿ ಸುಜುಕಿ ಏಟ್ ಹಂಡ್ರೆಡ್ ಎಲ್ಲ ಕಾರು, ಹಳೆ ಮಾಡೆಲ್ ಕಾರು ಎಲ್ಲ ಭಾರಿ ಇದ್ದವು ರೀ ಕಾರ್. ಅವನ್ನೆಲ್ಲ ನಿಮ್ಗೆ ಸಂಗ್ರಹ ಮಾಡಿ ಇಟ್ಟಿದ್ರೆ ನೋಡ್ಕೊಂತ ಹೋಗ್ಬೋದು ರೀ ನೀವು. ಹಳೆ ಕಾಲದ್ದು. ಇಲ್ಲಿ ನೀವು ಧರ್ಮಸ್ಥಳಕ್ಕೆ ಬಂದ್ರೆ ಇಲ್ಲಿ ಒಂದ್ಸತಿ ಭೇಟಿ ನೀಡಿ ಹೋಗ್ರಿ. ಇಲ್ಲಿ ನೋಡ್ಬೋದು ನೀವು ಕಾರ್ ನೋಡ್ರಿ. ಇಲ್ಲಿ ಇದು ನೋಡ್ರಿ ವೋಕ್ಸ್ ವ್ಯಾಗನ್ ರೀ ಇದು ಕಾರ್, ವೋಕ್ಸ್ ವ್ಯಾಗನ್ ಕಾರ್. ನೋಡ್ರಿ ಜೀಪ್ ಹಳೆ ಕಾಲದ್ದು ಇವೆಲ್ಲ. ಹಿಂಗ ನಾವು ನೋಡ್ಕೊಂತ ಮತ್ತ ಒಳಗೆ ಹೋದ್ವಿ ಅಲ್ಲಿ. ಹಾಗೇನೆ ಯಾರೆಲ್ಲ ನಮ್ಮ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಯಾರೇನು ಮಾಡಿಲ್ಲ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ಇದು ನಮ್ದು ಈಗ ಹೊಸ ಚಾನಲ್ನ, ನಿಮ್ಗೆ ಮುಂದೆ ಈ ಥರ ಸುಮಾರು ವಿಡಿಯೋ ಲಾಗ್ಗಳು ಬರ್ತಿರ್ತಾವೆ, ಹಿಂಗೆ ಸಪೋರ್ಟ್ ಮಾಡ್ರಿ. ಒಳಗಡೆ ಬಂದ್ಮ್ಯಾಗ ನಿಮ್ಮ ಎಡಕ್ಕ ಟಾಂಗಗಳು ಕಾಣ್ತಾವ ನೋಡ್ರಿ. ಇವ ಹಳೆ ಕಾಲದ್ದು ಚಕ್ಕಡಿ ಮತ್ತು ಟಾಂಗಗಳು, ರಾಜರದು ಹತ್ತು ಹತ್ಕೊಂಡು ಹೋಗಾಕ ಮತ್ತು ಜನಸಾಮಾನ್ಯರು ಮಾನ್ಯರು ನಡೆದಾಡುವಂಥ ಹಳೆ ಕಾಲದ್ದು ಟಾಂಗಗಳು ಮತ್ತು ಚಕ್ಕಡಿಗಳು ಅದಾವ್ರಿ. ಇಲ್ಲಿ ಅವನು ಒಂದ್ ಕಡೆ ನಿಲ್ಸಿದ್ರ. ಮತ್ತು ಆಮೇಲೆ ಹಂಗ ನೋಡ್ಕೊಂತ ಈ ಕಡೆ ಮುಂದೆ ಬಂದ್ವಿ. ನೋಡ್ಬೋದ್ರಿ ಇವು ಚಕ್ಕಡಿಗಳು. ಮತ್ತು ಈ ಕಡೆ ಕಾರ್ ಅದು ಅದಾವ್ರಿ. ಪೂರ್ತಿ ಹಳೆ ಕಾಲದ್ದು ಮಾಡೆಲ್ನು ಮತ್ತು ಬ್ರ್ಯಾಂಡೆಡ್ ಕಾರ್, ಕಾರಿನ ಶೋರೂಮ್ ಇವೆಲ್ಲ ಪೂರ್ತಿ ನೋಡ್ಬೋದ್ರಿ ನೀವು. ಎಲ್ಲ ಹಳೆ ಕಾಲದ್ದು ಬ್ರ್ಯಾಂಡೆಡ್ ಕಾರ್ ಇಲ್ಲೆಲ್ಲ ಸಂಗ್ರಹ ಮಾಡಿಟ್ಟಿದ್ರೆ ಇವ್ನ ನೋಡ್ಕೊಂತ ನಾವು ಮುಂದೆ ಹೋದ್ವಿ.
ಚೆನ್ನಾಗಿಲ್ಲ ಅಲ್ಲೊಂದು ಇದೆಯಲ್ಲ.
ಬೇರೆ ಗಾಡಿ.
ಮತ್ತೆ ಇಲ್ಲಿ ಕಾರಿಂದ ಅಷ್ಟ ಅಲ್ರಿ, ಬೈಕಿಂಗ್ ಕಲೆಕ್ಷನ್ ಐತ್ರಿ. ನೋಡಬಹುದ್ರಿ ನೀವು ಇಲ್ಲಿ ಆರ್ ಎಕ್ಸ್ ಹಂಡ್ರೆಡ್, ಸುಜುಕಿ ಮತ್ತು ಬುಲೆಟ್ ಬೈಕ್, ರಾಯಲ್ ಎನ್ಫೀಲ್ಡ್ ಎಲ್ಲ ಬೈಕ್ಗಳು ಇದ್ವು. ಮತ್ತು ಅದರ ಬಾಜುನ ಮತ್ತು ಕಾರಿನ ಕಲೆಕ್ಷನ್ ಇದ್ವು, ಇವನು ನೋಡಿದ್ವಿ.
ಎಷ್ಟು ಅದಾವಲ್ಲ ಇವು? ಇಲ್ಲಿ ಬಂಗಾರದ್ದು ಐತ್ ಬಾ ಇಲ್ಲಿ. ಟ್ರಂಪ್ ಅದ ನೋಡ, ಟ್ರಂಪ್. ಏ ಶಾಲಿ ಬಸ್ ಅದು. ಆಂಬುಲೆನ್ಸ್. ಚೌರ್ ಅಯ್ಯೋ, ಎಷ್ಟು ಅದಾವಲ್ಲಿ ಇವು? ಅಲ್ಲೇ ಒಳಗ ಒಂದ್ ಐದು ಇದ್ವು. ಟ್ರಕ್ ಟ್ರಕ್.
ನಾವು ಕಾರ್ ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಸುಬ್ರಹ್ಮಣ್ಯಕ್ಕೆ ಬಸ್ ಹತ್ತಿ ಹೊಂಟಿದ್ವಿ ರೀ. ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಈಗ ನೋಡ್ಬೋದು ರೀ, ಇದು ಕುಕ್ಕೆ ಸುಬ್ರಹ್ಮಣ್ಯ ಗುಡಿ ಅಲ್ಲೇ ಐತಿ. ಗುಡಿಲಿಂತ್ರ ನಾವು ಈ ಕಡೆ ಅದರಿಂದ ಹೊಂಟಿದ್ವಿ ಜಳಕ ಮಾಡಕ್ಕೆ. ಗುಡಿಯಿಂದನ ನದಿ ಐತಿ. ಆದಿ ಸುಬ್ರಹ್ಮಣ್ಯ ಗುಡಿನೂ ಅಲ್ಲೇ ಬರ್ತೈತಿ. ಆ ಗುಡಿ ಕಡೆನ ಅಲ್ಲೇ ನದಿ ಐತ್ರಿ. ಆ ನದಿ ಒಳಗೆ ಅಲ್ಲೇ ಜಳಕ ಮಾಡಿದ್ವಿ. ನೋಡ್ಬೋದ್ರಿ ನೀವು, ಇಲ್ಲೇ ನಾವು ಜಳಕ ಮಾಡಿದ್ವಿ. ನೀರು ಅಷ್ಟೊಂದೇನು ಇದ್ದಿದ್ದಿಲ್ಲ, ಒಂದು ಸ್ವಲ್ಪ ಹೊಲಸುನು ಇದ್ವು. ಆದರೂ ನಾವು ಜಳಕ ಮಾಡೋ ಕೂಡಲೇ ಒಂದು ಸ್ವಲ್ಪ ಸ್ವಚ್ಛ ಸ್ವಚ್ಛ ಇದ್ವು. ಅಲ್ಲೇ ನಿಂತು ಜಳಕ ಮಾಡಿದ್ವಿ. ಜಳಕ ಮಾಡಿ ಅಲ್ಲೇ ಬಾಜು ಇದ್ದ adi subramanya temple ಐತ್ರಿ, ಅಲ್ಲೇ ಗುಡಿ ಐತಿ ನದಿಗಚ್ಚೆ. ಆ ಗುಡಿ ಜಳಕ ಮಾಡಿ ಫಸ್ಟ್ ಅಲ್ಲಿ ಹೋದ್ವಿ ಗುಡಿಗೆ. ಅಲ್ಲಿ ಗುಡಿಗೆ ಹೋಗಿ ದರ್ಶನ ಮುಗಿಸ್ಕೊಂಡು ನಾವು ಸುಬ್ರಹ್ಮಣ್ಯ ದೇವರ ದರ್ಶನಕ್ಕಂತೇಳಿ ಹೊಂಟಿದ್ವಿ. ಈಗ ನಾವು ದರ್ಶನ ಪಡೆಯಕ್ಕಂತೇಳಿ ಗುಡಿ ಮುಂದೆ ಬಂದ್ವಿ ರೀ. ನೋಡ್ಬೋದ್ರಿ ನೀವು, ನಾವೀಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಮುಂಭಾಗದಾಗ ಬಂದೇವಿ. ಇಲ್ಲಿ ನಾವೀಗ ಪಾಳೆ ಹಚ್ಚಿ ದರ್ಶನಕ್ಕೆ ಹೊಂಟೇವಿ. ನೋಡ್ಬೋದ್ರಿ ನೀವು, ಗದ್ದಲನು ಭಾಳ ಇತ್ತು, ಪಾಳೆ ಭಾಳ ಇತ್ತು, ಭಕ್ತರ ಸಾಕಷ್ಟು ಜನ ಬಂದಿದ್ರು. ಆ ಕಡೆ ಧರ್ಮಸ್ಥಳಕ್ಕೆ ಹೋಗಿ ಈ ಕಡೆ ಕುಕ್ಕೆ ಸುಬ್ರಹ್ಮಣ್ಯ ದೇವರ ದರ್ಶನ ಪಡೆಯಕ್ಕೆ ಬಂದಿದ್ರು. ನಾವಲ್ಲಿ ಸ ಪಾಳೆ ಹಚ್ಚಿ ಒಳಗೆ ಬಂದ್ವಿ ರೀ. ಇದು ಗರ್ಭಗುಡಿ, ಸುಬ್ರಹ್ಮಣ್ಯ ದೇವಸ್ಥಾನದ ಗರ್ಭಗುಡಿ. ಮತ್ತೆ ಇಲ್ಲಿಂತ್ರ ನಾವು ಒಳಗೆ ಹೋಗ್ಬೇಕು. ಸುಬ್ರಹ್ಮಣ್ಯ ದೇವರ ದರ್ಶನ ಮುಗಿಸಿದ್ವಿ. ಮುಗಿಸಿ ನಾವೀಗ ಪ್ರಸಾದಕ್ಕೆ ಹೊಂಟಿದ್ವಿ. ಅಲ್ಲಿನೂ ದೇವಸ್ಥಾನದಲ್ಲಿನೂ ಪ್ರಸಾದ ಇತ್ತು. ಮತ್ತು ಆಮೇಲೆ ಭಕ್ತರು ಭಾಳ ಮಂದಿ ಇದ್ರು ಅಂತೇಳಿ ದೇವಸ್ಥಾನದ ಹಿಂದುಗಡೆ ಆದಿ ಸುಬ್ರಹ್ಮಣ್ಯ ಮಂಟಪ ಅಂತ ಮಾಡ್ಯಾರ್ರಿ. ಅಲ್ಲಿನೂ ಪ್ರಸಾದ ಇತ್ತು. ನಾವು ಗದ್ದಲ ಇರೋಂಗಿಲ್ಲ ಅಂತೇಳಿ ಅಲ್ಲಿ ಕಳ್ಸಾತಿದ್ರು. ಅದಕ್ಕೆ ನಾವು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಗಳ ಇರೋ ಮಂಟಪಕ್ಕೆ ಹೋಗಿದ್ವಿ ಪ್ರಸಾದ ತಗೊಳಕ್ಕೆ. ಇಲ್ಲಿ ಬಂದು ಕುಂತು ಪ್ರಸಾದ ತಗೊಂಡ್ವಿ. ನೋಡ್ಬೋದ್ರಿ, ಪ್ರಸಾದ ತಗೊಂಡು ನಾವು ಹೊಂಟಿದ್ವಿ. ಮತ್ತು ಆಮೇಲೆ ಹೋಗುವಾಗ ಅಲ್ಲೇ ಮಂಟಪದ ಮುಂದೆ ಗಾರ್ಡನ್ ಐತ್ರಿ ಇದು. ಇಲ್ಲೇ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ ಕುಂತ, ಆರಾಮ್ ಅನ್ನಿಸ್ತ. ವಾತಾವರಣನೂ ಚಲೋ ತೆಗಿತ್ತ. ನೋಡ್ಬೋದ್ರಿ ನೀವು, ನಂದಿ ಮತ್ತು ಶಿವನ ಮೂರ್ತಿ ಐತಿ ಇಲ್ಲಿ. ಇಲ್ಲೇ ಗಾರ್ಡನ್ದಾಗ ಕುಂತು ವಿಶ್ರಾಂತಿ ಪಡ್ಕೊಂಡ್ವಿ. ವಿಶ್ರಾಂತಿ ಪಡೆದು ಇನ್ನೊಂದು ಸತಿ ದೇವರ ದರ್ಶನ ಮಾಡಿ ನಮ್ಮ ಪಯಣನ ನಮ್ಮ ಊರ ಕಡೆ ಮುಂದುವರ್ಸಿದ್ವಿ. ಸಂಜೆ ಐದು ಗಂಟೆ, ಮೂರುವರೆ ನಾಲ್ಕು ಗಂಟೆ ಆಗಿತ್ತು.
ಬಿಸಿಲೂ ಭಾಳ ಇತ್ತು ರೀ ಆ ಕಡೆ. ಅದಕ್ಕೆ ಅಂತೇಳಿ ಅಲ್ಲೇ ಕಬ್ಬಿನ ಅಂಗಡಿ ಇತ್ತು ಮತ್ತು ಲಿಂಬು ಸೋಡಾನು ಇತ್ತು. ಅದಕ್ಕೆ ನಾವು ಲಿಂಬು ಸೋಡಾ ಕುಡಿದ್ವಿ. ಲಿಂಬು ಸೋಡಾ ಕುಡಿದು ಅಲ್ಲಿ ಟ್ಯಾಕ್ಸಿ ಹತ್ತಿದ್ವಿ. ಬಸ್ಸಿಗೂ ಕೇಳಿದ್ವಿ, ಬಸ್ ಬರೋಂಗಿಲ್ಲ, ರೈಲ್ವೆ ಸ್ಟೇಷನ್ಗೆ ಅದು ಹೋಗಂಗಿಲ್ಲ ಅನ್ನಕತ್ರ. ಅದಕ್ಕೆ ಹೊರಗೆ ನಿಂತು ಟ್ಯಾಕ್ಸಿ ಇದ್ವು. ಒಬ್ರಿಗೆ ಐವತ್ತು ರೂಪಾಯಿ ತೊಗೊಂಡ್ರು. ತೊಗೊಂಡು ನಾವು ಸಂಜೆಗೆ ಏಳು ಗಂಟೆಗೆ ಇತ್ತು ರೀ ಹುಬ್ಳಿಗೆ ಟ್ರೈನ್. ಆ ಟ್ರೈನಿಗೆ ಬಂದ್ವಿ. ನೋಡ್ಬೋದು ನೀವು ಗದ್ದಲ, ಬರುವಾಗೂ ಗದ್ದಲಿತ್ತು, ಹೋಗುವಾಗೂ ಗದ್ದಲ ರೀ. ಬರುವಾಗ ಒಂದು ಸ್ವಲ್ಪ ಕುಂತರ ಬಂದಿದ್ವಿ, ಹೋಗುವಾಗ ಅನ್ಕರ ಏಟೇಟು ಕುಂದ್ರಾಕೂ ಜಾಗ ಇದ್ದಿದ್ದಿಲ್ಲ, ನಿಂತ ಹೋಗಿದ್ವಿ ದಾವಣಗೆರೆ ಮಟನು. ದಾವಣಗೆರೆಲಿಂತ್ರ ಒಂದು ಸ್ವಲ್ಪ ಕಮ್ಮಿ ಆತು. ಅಲ್ಲಿಂದ ನಾವು ಕುಂತು ಮಕ್ಕೊಂಡು ಬಂದ್ವಿ ರೀ. ಮಕ್ಕೊಂಡಿದ್ದು ಬರೀ ಮೂರ ತಾಸು, ಯಾಕಂದ್ರೆ ಬೆಳಿಗ್ಗೆ ಐದು ಗಂಟೆ ಅಂದ್ರೆ ನಮ್ಮ ಹುಬ್ಳಿ ಬಂದು ತಲುಪ್ತ. ಬಂದು ತಲುಪಿದ ಮ್ಯಾಗ ನಾವು ಅಲ್ಲಿಲಿಂತ್ರ ನಮ್ಮ ಊರಿಗೆ ಉಣ್ಕಲ್ಲಿಗೆ ಪ್ರಯಾಣ ಬೆಳೆಸಿದ್ವಿ. ಇದಿಷ್ಟು ನಮ್ದು ಧರ್ಮಸ್ಥಳ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯದ ಎರಡು ದಿನದ ಪ್ರಯಾಣ. ನಿಮಗಿದು ಇಷ್ಟ ಆಯ್ತಾ ಅಂತ ಅನ್ಕೊತೀನಿ. ಹಿಂಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದೆ ಇದೇ ಥರ ವ್ಲಾಗ್ ವಿಡಿಯೋಗಳು ಬರ್ತಾವೆ, ಇದೇ ಥರ ನಮಗೂ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು ಮತ್ತು ನಮಸ್ಕಾರ ರೀ.